ಹುಲಿಬೆಲೆ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಸಂಘದ 2023 ಹಾಗೂ 24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ. ಗ್ರಾಮೀಣ ಜನರ ಉಸಿರು ಸಹಕಾರಿ ಸಂಘ, ಬಸವರಾಜ್ ಅಭಿಮತ. ಬಂಗಾರಪೇಟೆ ಕೃಷಿ ಪ್ರಧಾನ ರಾಷ್ಟ್ರವಾಗಿದ್ದು, ದೇಶದ ಶೇಕಡ 60ರಷ್ಟು ಆದಾಯ ಕೃಷಿಕರಿಂದ ಲಭ್ಯವಾಗುತ್ತಿರುವುದು ದೇಶದ ಕೃಷಿಕರ ಶ್ರಮಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ನಿರಂತರವಾಗಿ ಹಗಲಿರುಳೆನ್ನದೇ ದುಡಿಯುವ ರೈತರಿಗೆ ಬೆಂಬಲವಾಗಿ ನಿಲ್ಲಲು ವಿಎಸ್ಎಸ್ಎನ್ ಬದ್ಧನಾಗಿದೆ ಎಂದು ವಿವಿಧೋದ್ದೇಶ ಪ್ರಥಮ ಕೃಷಿ ಗ್ರಾಮೀಣ ಸಹಕಾರಿ ಸಂಘದ ಅಧ್ಯಕ್ಷ ಬಸವರಾಜು ಕೆಬಿ ಅಭಿಪ್ರಾಯಪಟ್ಟರು. ತಾಲೂಕಿನ ಹುಲಿಬೆಲೆ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ವಿವಿಧೋದ್ದೇಶ ಪ್ರಥಮ ಕೃಷಿ ಗ್ರಾಮೀಣ ಸಹಕಾರಿ ಸಂಘದ ವಾರ್ಷಿಕ ಸರ್ವಸದಸ್ಯರ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಹಕಾರ ಸಂಘದಲ್ಲಿ ಸಾಲ ಪಡೆದ ಸದಸ್ಯರು ನಿಗದಿತ ಅವಧಿಯಲ್ಲಿ ಸಾಲ ಮರುಪಾವತಿಸುವ ಮೂಲಕ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕು. ಸಹಕಾರ ಸಂಘಗಳು ಗ್ರಾಮೀಣ ಭಾಗದ ಉಸಿರಾಗಿದ್ದು, ಅವುಗಳನ್ನು ಉಳಿಸಿ ಬೆಳೆಸಲು ನಾವೆಲ್ಲರೂ ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕಾಗಿದೆ. ಇನ್ನು 2023 ಹಾಗೂ 24ನೇ ಸಾಲಿನಲ್ಲಿ ನಮ್ಮ ಸಂಘವು 5 ಲಕ್ಷದಷ್ಟು ಲಾಭ ಗಳಿಸಿರುವುದು ಸಂತಸದ ವಿಷಯ ಎಂದರು. ಕೆಲವು ತಿಂಗಳಿಂದ ಡಿಸಿಸಿ ಬ್ಯಾಂಕ್ ಸಾಲ ನೀಡದ ಕಾರಣ ರೈತರು ಸಂಕಷ್ಟದಲ್ಲಿದ್ದಾರೆ ಎಂಬ ಅಂಶವನ್ನ ಮನವರಿಕೆ ಮಾಡಿಕೊಡಲಾಗಿದೆ. ಮುಂದಿನ ತಿಂಗಳು ರೈತರಿಗೆ ಸಾಲ ನೀಡುವ ಭರವಸೆ ಸಿಕ್ಕಿದ್ದು, ಸಾಲ ಪಡೆಯಲು ಇಚ್ಛಿಸುವವರು ಅರ್ಜಿ ಸಲ್ಲಿಸಬಹುದು ಎಂದರು. ಇನ್ನು ಪಾರದರ್ಶಕ ವ್ಯವಹಾರಕ್ಕೆ ಸಹಕಾರ ಸಂಸ್ಕಾರ ಯೋಜನೆ. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಚ್ಕೆ ನಾರಾಯಣಸ್ವಾಮಿ ಮಾತನಾಡಿ, ಪಾರದರ್ಶಕ ವ್ಯವಹಾರ ಮತ್ತು ಸಹಕಾರಿ ಸಂಸ್ಥೆಗಳ ಏಳಿಗೆಗಾಗಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಸಹಕಾರ ಸಂಸ್ಕಾರ ಯೋಜನೆಯನ್ನು ಜಾರಿಗೆ ತರಲು ನಿರ್ಧರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಸ್ಥೆಗಳ ಸಂಪೂರ್ಣ ವ್ಯವಹಾರ ಆನ್ಲೈನ್ ಆಗಲಿದ್ದು, ರೈತರು ಸಹಕರಿಸಬೇಕು ಎಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಿಕ್ಕಹೊಸಹಳ್ಳಿ ಮಂಜು ಮಾತನಾಡಿ, ದಿವಾಳಿಯತ್ತ ಸಾಗಿದ ಸಹಕಾರಿ ಸಂಸ್ಥೆಗಳಿಗೆ ನಿಕಟಪೂರ್ವ ಪ್ರಧಾನಿ ಮನಮೋಹನ್ ಸಿಂಗ್ ಅವರು 74,000 ಕೋಟಿ ಸಾಲ ಮನ್ನಾ ಮಾಡಿ ರೈತರಿಗೆ ಆಸರೆಯಾದರು ಎಂದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ Chandrappa, CM Venkateshappa, B Lakshminarayana, Prakash Gowda, HK GV Manjunatha, M Rajappa, G Parvathamma, Rakamma, Appalappa, ಮೇಲ್ವಿಚಾರಕರು, DCC bank ಸಿಬ್ಬಂದಿ ವರ್ಗ ಜಿಜಿಆರ್ ಮಂಜುನಾಥ್ ಗೌಡ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ಸುಬ್ರಹ್ಮಣಿ ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
ಎಲ್ಲವನ್ನು ಕೂಡ ಆನ್ಲೈನ್ ಮಾಡಬೇಕು. ಒಂದು ನಾನು ಕೂಡ ಈ ಒಂದು ಮೀಟಿಂಗ್ ನಾನು ಡೆಲ್ಲಿಗೆ ಹೋಗಿದ್ದೆ ಜನವರಿನಲ್ಲಿ. ಅಮಿತ್ ಶಾ ಅವರು ಸಹಕಾರ ಸಂಸ್ಕಾರ ಅಂತಕ್ಕಂಥ ಒಂದು ಕಾರ್ಯಕ್ರಮ ಡೆಲ್ಲಿನಲ್ಲಿ ಆಯೋಜಿಸಿದರು. ಜಿಲ್ಲೆಯಿಂದ ನಾನು ಮತ್ತು ಕೃಷ್ಣಾರೆಡ್ಡಿ ಮಾಲೂರು ನಾವಿಬ್ಬರೂ ಡೆಲ್ಲಿನಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಅಮಿತ್ ಶಾ ಹೇಳ್ತಾರೆ, ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಒಂದು ಹಾಲ್ ಡೈರಿ ಇರ್ಬೋದು, ಒಂದು ಸೊಸೈಟಿ ಇರ್ಬೋದು, ಕನ್ಯಾಕುಮಾರಿ ಇರಲಿ, ಕಾಶ್ಮೀರದಲ್ಲಿ ಇರಲಿ, ಇಲ್ಲ ಕನ್ಯಾಕುಮಾರಿ ಬಾರ್ಡರ್ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಸೊಸೈಟಿನಲ್ಲಿ ವ್ಯವಹಾರ ಏನು ನಡೀತದೆ ಅನ್ನೋದನ್ನು ನಾನು ಇಲ್ಲಿಂದ ಮೈನೆ ಬಟನ್ ದಬಾಕು ದೇಖ್ತಿ ಅಂದರೆ ಅಲ್ಲಿ ವ್ಯವಹಾರ ಹೆಂಗಿದೆ, ಲಾಸಾಗಿ ನಡೀತಾ ಇದೆಯಾ, ಲಾಭದಾಗ ನಡೀತಾ ಇದೆಯಾ, ಏನು ಅದರದ ಒಂದು ಕುಂದುಕೊರತೆಗಳೇನು, ಯಾಕೆ ಲಾಸ್ ಆಗ್ತದೆ ಅಂತಕ್ಕಂಥದ್ದು ನಾನು ಇಲ್ಲಿ ಒಂದು ಬಟನ್ ಪ್ರೆಸ್ ಮಾಡಿದರೆ ಅಲ್ಲಿನ ವ್ಯವಹಾರ ಇಲ್ಲಿ ಕಾಣಿಸ್ಬೇಕು. ಆ ಒಂದು ಉದ್ದೇಶದಿಂದ ಆನ್ಲೈನ್ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ ನಾವು. ಇದನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರೂ ಸಹ ಅದನ್ನು ಆ ಒಂದು ಖರ್ಚುಗಳನ್ನು ಶೇರ್ ಮಾಡಿಕೊಂಡು ಎಲ್ಲ ಸೊಸೈಟಿಗಳು ಕೂಡ ಕಂಪ್ಯೂಟರೈಸ್ ಕೊಟ್ಟಿದ್ದಾರೆ. PLD bank ಕೂಡ ನಮ್ಗೆ ಕೂಡ ಮೊನ್ನೆ 3 ಕಂಪ್ಯೂಟರ್ಸು, ಆಮೇಲೆ UPS, printers ಎಲ್ಲವನ್ನು ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅದನ್ನು ಸಹಭಾಗಿತ್ವದಲ್ಲಿ ಹಾಕ್ಕೊಂಡು ಈಗ ಆಲ್ರೆಡಿ ಆಗ್ತಾ ಇದೆ. ಇದೆಲ್ಲ ಆದಾಗ ಕೆಲವು ಒಳ್ಳೇದೇ, ಕೆಲವು ನಮ್ಗೆ ತೊಂದರೆ ಆಗ್ತದೆ. ಏನಾಗ್ತದೆ ಅಂದರೆ, ರಾಮಣ್ಣ ಮೊದಲೇನು ಮಾಡ್ತಾ ಇದ್ನು, ಯಾರೋ ಕಟ್ಟಲ್ಲ ಅಂದ್ರೂ ಕೂಡ ಬುಕ್ ಅಡ್ಜಸ್ಟ್ಮೆಂಟ್ ಮಾಡಿ ರಿನ್ಯೂವಲ್ ಮಾಡಿ ನಿಮ್ಗೆ ಕೊಡ್ತಾ ಇದ್ನು. ಇನ್ನು ಮುಂದೆ ಹಂಗಾಗಲ್ಲ, ಅರ್ಥ ಮಾಡ್ಕೊಳ್ರಿ.
ಸಾಲಗಳು ಇದನ್ನ ದಯವಿಟ್ಟು ಸಮಯಕ್ಕೆ ಕಟ್ಟಿ ಮತ್ತೆ ಮರು ತಗೊಂಡ್ರೆ ಎಲ್ಲರಿಗೂ ಅನುಕೂಲ. ಈ ಒಂದು ಸಂಘಗಳು ಬೆಳಿಬೇಕಾದ್ರೆ ಮೂಲ ಕಾರಣ ರೈತರು. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಲೋನ್ ತಗೊಂಡ್ರು ಅದೇ ರೀತಿಯಲ್ಲಿ ಕಟ್ಟಿ ಸಂಘಗಳನ್ನು ಬೆಳೆಸಬೇಕು ಅಂತ ಹೇಳ್ತಾ ತಮ್ಮೆಲ್ರಿಗೂ ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸದಸ್ಯರೆಲ್ಲ ಹೇಳ್ದಂಗೆ ಸಂಘ ಉತ್ತಮ ರೀತಿಯಲ್ಲಿ 5 ವರ್ಷದಿಂದ ನಾವು ಆಡಳಿತ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು 5-6 ಲಕ್ಷ, ವೆಂಕಟೇಶ್ ಅಣ್ಣವ್ರು ಹೇಳ್ದಂಗೆ 5-6 ಲಕ್ಷ ಲಾಭದಲ್ಲಿತ್ತು. ಯಾವಾಗ ಒಂದು ವರ್ಷದಿಂದ ಈಚೆಗೆ ನಾವು ಹೊಸ ಲೋನ್ಗಳು ಕೊಡಲಿಲ್ಲ. ಆಡಳಿತ ಮಂಡಳಿ ಯಾವಾಗ DCC ಬ್ಯಾಂಕಲ್ಲಿ ಇಲ್ವೋ ಹೊಸ ಲೋನ್ಗಳು ಕೊಡಲಿಲ್ಲ, ರಿಕವರಿನ ಆಗಿಲ್ಲ. ಮತ್ತೆ ರೈತರು ಕಟ್ತಕ್ಕಂಥ ಲೋನು ಸ್ವಲ್ಪ ಡಿಲೇ ಆಗಿದ್ದರಿಂದ ಅದನ್ನೇನು ಮಾಡಿದ್ದಾರೆ, ಈ ಕೋಆಪರೇಟಿವ್ನಲ್ಲಿ ಗ್ಯಾಪ್ ಅಂತ ಹಾಕ್ಕೊಂಡಿದ್ದಾರೆ. ಗ್ಯಾಪ್ ಅಂತ ಹಾಕ್ಕೊಂಡು ಈ ಇರ್ತಕ್ಕಂಥ ಲಾಭ ಅಲ್ಲಿ ಹೋಗಿದೆ. ಅಲ್ಲಿಗೂ ಉಳಿದು ಸುಮಾರು ಒಂದು 2-3 ಲಕ್ಷ ಉಳಿದಿದ್ರಲ್ಲಿ ದುರಸ್ತಿ ಕಾರ್ಯ, ಈ ಸುಣ್ಣ ಬಣ್ಣ ಮತ್ತು ಶೀಟ್ಗಳು ಎಲ್ಲ ಹಾಕಿ ಇನ್ನೂ 1 ಲಕ್ಷ ಲಾಭದಲ್ಲಿದೆ. ನಿನ್ನೆ ಕೂಡ DCC bank general body meeting ಆಯ್ತು. ಮೀಟಿಂಗಲ್ಲಿ ಹೋದೆ ನಾನು. ಈ ಚಾಪ್ಟರ್ ಇಟ್ಟೆ. ಅಲ್ಲಿ ಸಂಘದ ಆಡಳಿತಾಧಿಕಾರಿ ಸಲೀಂ ಅವರು ಇದ್ದಾರೆ. ಸುಮಾರು ಒಂದು ವರ್ಷದಿಂದ ನಾವು ರೈತರಿಗೆ ಲೋನ್ ಕೊಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇದ್ದಾರೆ. ಸ್ತ್ರೀಶಕ್ತಿ ಲಂಗ್ ಲೋನ್ ಕೊಡ್ತಾ ಇಲ್ಲ. ದಯವಿಟ್ಟು ನೀವು ಅದನ್ನೇನಾದರೂ ಮಾಡಿ, ನೀವು ತನಿಖೆ ಏನಾದರೂ ಮಾಡಿ, ಏನಾದರೂ ಮಾಡಿ, ದಯವಿಟ್ಟು ನಮಗೆ ಲೋನ್ ಕೊಡ್ರಿ. ರೈತರಿಗೆ ಅನುಕೂಲ ಆಗಲಿ, ಸ್ತ್ರೀ ಸಂಘ ಅನುಕೂಲ ಆಗಲಿ, ಕಟ್ಟಿರತಕ್ಕಂಥ ಅನುಕೂಲ ಆಗಲಿ ಅಂತ ಕೇಳಿದ್ದೀವಿ ನಿನ್ನೆ. ಎಲ್ಲ ಬಂದಿದ್ದವರು ಅದೇ ಗಲಾಟೆ ಮಾಡಿದ್ದಾರೆ ನಿನ್ನೆ. ಈ ಮುಂದಿನ ದಿನದಲ್ಲಿ ನೆಕ್ಸ್ಟ್ ಮಂತಿಂದ ಕೊಡ್ತೀವಿ, ಎಲ್ಲ ರೈತರ ಹತ್ರನೂ ಇದು ಮಾಡ್ಕೊಂಡಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಬರೋ ತಿಂಗಳಿಂದ ಹೊಸ ಲೋನ್ ಕೊಡ್ತಾರೆ. ದಯವಿಟ್ಟು ಯಾರು ಹೊಸ ಲೋನ್ ಬೇಕಾಗಿದ್ದವರು ಅದು ಮಂಜುನಾಥ್ ಹತ್ರ ಬಂದು ಭೇಟಿ ಮಾಡಿ, ಅವ್ರು ಏನೇನು ಬೇಕೋ ಎಲ್ಲ ಹೇಳ್ತಾರೆ. ಎಲ್ಲ ಡಾಕ್ಯುಮೆಂಟ್ ಕೊಟ್ಟು ಹೊಸ ಲೋನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಕೊತೀನಿ. ಹಾಗೂ ಈ ಸಂಘ ಇಷ್ಟೊಂದು ಸುಮಾರು 5 ವರ್ಷದಿಂದ ಹೇಳ್ತೀನಿ.